ಅಣ್ಣ ನಿಮ್ಮ ಹೆಸರು?
ನಾಗರಾಜ್.
ಯಾವ ಊರು ಬರುತ್ತೆ ನಿಮ್ದು?
ಇಲ್ಲ ಸರ್, ಅದು
ಓಕೆ, ನೀವು ಊರಿಂದ ಎಷ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು ಹೊಲ?
ಊರಿಂದ ಒಂದು ಎರಡು ಕಿಲೋಮೀಟರ್ ಆಯ್ತು ಸರ್.
ಇದು ಯಾವ ಥರನೇ ಅಲ್ಲ ಅಣ್ಣ?
ಸರ್ ಎರೆನೆಲ
ಓಕೆ, ಮೆಕ್ಕೆಜೋಳ ಬಿತ್ತಿ ಎಷ್ಟು ದಿವಸ ಆಯ್ತಣ್ಣ?
ಸರ್. ಇವತ್ತು ಮೂರು ದಿವಸ.
ಇವತ್ತು ಮೂರು ದಿವಸ. ಕೊಲ್ಡ್ ಹೊಡಿತಾ ಇದೀರಾ?
ಹಾಂ ಸರ್.
ಈ ಮೊದ್ಲೆಲ್ಲ ಕೊಲ್ಡ್ ಹೊಡಿತಿದ್ರೆ ಇತ್ತೀಚೆಗೆ ಕೊಲ್ಡ್ ಹೊಡೆಯೋದೇ ಕಮ್ಮಿ ಆಯ್ತು. ಫಸ್ಟ್ ಆಫ್ ಆಲ್ ಎತ್ತಿನ ಬೇಸಾಯನೇ ಕಮ್ಮಿ ಆದ್ವು.
ಹ್ಞೂ ಸರ್.
ಹಾಂ ಓಕೆ. ಈ ಮನೆ ನಿಮ್ಮ ಎತ್ತಣ್ಣ?
ಹ್ಞೂ ಸರ್, ನಮ್ಮ ಮನೆ ಸರ್ ಈಗ ಒಂದು ಆರು ವರ್ಷದಿಂದ ಕಟ್ಟೀನಿ ಸರ್.
ಅಲ್ಲ, ಎಷ್ಟು ವರ್ಷದಿಂದ ಇದಾವೆ ಎತ್ತು? ಓಕೆ, ಈ ಮೆಕ್ಕೆಜೋಳ ಬಿತ್ತಿದ್ರೆ ಕೆಲವು ಕಡೆಲ್ಲ ಹಿಂದಾಗಿದಾವೆ ಮುಂದಾಗಿದಾವೆ, ನೀವು ಲೇಟಾಗಿ ಬಿತ್ತೀರಾ ಹೆಂಗೆ?
ಹ್ಞೂ ಸರ್. ಲೇಟ್ ಇಲ್ಲ, ನಾವು ಬಿತ್ತದೆ ಈ ಟೈಮ್ ಸರ್.
ಇದೇ ಟೈಮ್ ಬಿತ್ತದು, ಏನು ತೊಂದರೆ ಇಲ್ಲ ಹಿಂಗೆ ಹಿಂದೆ ಹಿಂದೆ ಆದ್ರೂ ನಾವು.
ಹಾಂ, ನಾವು ಬಿತ್ತೇ ಇದೆ, ತೊಂದರೆ ಏನಿಲ್ಲ. ಹಾಂ ಹಾಂ.
ಓಕೆ ಅಣ್ಣ, ಒಂದು ಎಕರೆಗೆ ಎಷ್ಟು ಕೆ ಜಿ ಬೀಜ ಹೋಗ್ತವೆ, ಎಷ್ಟು ಕೆ ಜಿ ಗೊಬ್ಬರ ಹಾಕಿರ?
ಇದು ಎರಡು ಎಕರೆ, ನಾಲ್ಕು ಪ್ಯಾಕೆಟ್ ಬೀಜ, ನಾಲ್ಕು ಪ್ಯಾಕೆಟ್ ಗೊಬ್ಬರ.
ಹಾಂ ಓಕೆ, ಒಂದು ಎಕರೆಗೆ ಅವಣ ಅಂದ್ರೆ ಎಷ್ಟು ಬೀಜ ಬೀಳ್ಬೇಕಣ್ಣ?
ಒಂದು ಎಕರೆಗೆ ಎರಡು ಪ್ಯಾಕೆಟು.
ಎರಡು ಪ್ಯಾಕೆಟ್ ಅಂದ್ರೆ ನಾಲ್ಕು ಕೆ ಜಿ ಎರಡು ಬ್ಯಾಗು, ನಾಲ್ಕು ಕೆ ಜಿ ಎರಡು ಬ್ಯಾಗು.
ಹಾಂ, ಎರಡು ಬ್ಯಾಗ್. ಹ್ಞೂ
ಓಕೆ ಅಣ್ಣ, ಕೊಲ್ಡ್ ಕೊಡಿ ಹೊಡಿಯೋಕೆ ಕರೆಕ್ಟ್ ಎಷ್ಟು ದಿವಸ ಇದ್ದಾಗ ಹೊಡಿಬೇಕು?
ಸರ್, ಮೂರು ದಿವಸ ಮೂರು ದಿವಸ ಹೊಡ್ಬಿಡ್ಬೇಕು, ಇಲ್ಲಾಂದ್ರೆ ಮೊಳಕೆ ಮೊಳಕೆ ಬರುತ್ತೆ ಸರ್.
ಮೂರು ದಿವಸ ಇದ್ದಾಗ ಹೊಡಿಬೇಕು. ಓಕೆ, ಕೊಲ್ಡ್ ಹೊಡೆಯೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಣ್ಣ?
ಕೊಳ್ಳೆ ಹೊಡೆಯೋದ್ರಿಂದ ನೆಲ ಬಿಗಿ ಬರುತ್ತೆ ಅಂತ.
ಓಕೆ.
ಈಗ ಪ್ಲವ್ ಹೊಡೆದು ಸರ್, ಪ್ಲವ್ ಹೊಡೆದು ಮತ್ತೆ ಬಾಳ್ರ ಮಾಡಿತ್ತಲ್ಲ, ನೆಲ ದಸಕ್ಕೆ ಬೀಳುತ್ತೆ.
ಹ್ಮ್ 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 ಹಾಂ ಹಾಂ
ದಸಗೆ ಅಂದರೆ ಮೆತ್ತಗಾಗುತ್ತೆ ನೆಲ, ಅದು ಗಟ್ಟಿ ಆಗ್ಬೇಕಂತೇಳಿ ಹೊಡಿತೀವಿ ಸರ್.
ಓಕೆ, ಬಿಗಿ ಬರಬೇಕು ಅಂತ, ಆಮೇಲೆ ಮಟ್ಟ ಆಗುತ್ತೆ, ಬಿಗಿ ಬರುತ್ತೆ.
ಬಿಗಿ ಬರ್ಬೇಕಂತ ಮಟ್ಟನ್ ಆಗುತ್ತೆ, ಬಿಗಿ ಬರುತ್ತೆ ಸರ್ ಬೀಜಕ್ಕೆ.
ಇದನ್ನ ಮಾಡೋದ್ರಿಂದ ಬೀಜನೂ ಚೆನ್ನಾಗಿ ಹುಡ್ತವೆ.
ಹಾಂ, ಬೀಜ ಚೆನ್ನಾಗಿ ಬಿಡ್ತದೆ ಸರ್.
ಹಾಂ ಹಾಂ ಓಕೆ ಅಣ್ಣ, ಇವು ಅಲೆ ಎತ್ತು ಎಷ್ಟು ವರ್ಷದವಣ್ಣ?
ಸರ್ ಇವು ನಾವು ತಂದಿದ್ದು ಸರ್, ಇದು ಸ್ವಂತ ಮನೆವಲ್ಲ, ನಾವೀಗ ಒಂದು ಐದು ವರ್ಷಕ್ಕೆಲ್ಲ ತಂದಿದ್ದೆ.
ಹಾಂ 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 ಎಷ್ಟು ವರ್ಷಕ್ಕೆ ತಂದಿದ್ದು? ಹಾಂ, ಎಷ್ಟಕ್ಕೆ ತಾನೆ
ಅವಾಗ ಆರಲ್ಲಾಗಿದ್ದು, ನಾಲ್ಕಲ್ಲಾಗಿದ್ವು ಸರ್.
ಎಷ್ಟಕ್ಕೆ ತಂದಿದ್ರಣ್ಣ ಅವಾಗ?
ಅವಾಗ ಎಪ್ಪತ್ತು ಸಾವಿರ ರೂಪಾಯಿ.
ಎಪ್ಪತ್ತಕ್ಕೆ.
ಹಾಂ ಸರ್, ಈಗ ಮಾರಿದರೆ ಒಂದು ಒಂದು ಮೇಲೆ
ಈಗ ಮಾರಿದ್ರೆ ಎಷ್ಟಕ್ಕೆ ಹೋಗ್ತಾವಣ್ಣ? ಒಂದ್ರ ಮೇಲೆ. ಓಕೆ ಅಣ್ಣ, ಇತ್ತೀಚೆಗೆ ಈ ಬೇಸಾಯ ಕಮ್ಮಿ ಆಗ್ತಾವಲ್ಲ, ಏನಕ್ಕೆ ಕಾರಣ ಇರ್ಬೋದು? ಮನೆಗೆಲ್ಲ ಎತ್ತು ಕಟ್ಕೊಂಬ ಕಮ್ಮಿ ಆಗ್ತಾರಲ್ಲ ದನ ಕರ.
ಸರ್. ಈಗೆಲ್ಲ ಟ್ಯಾಕ್ಟ್ರಿ ಬಂದಿದೆ ಸರ್, ಇನ್ನೇನು ಸರ್ ಅದಕ್ಕೆ ಅದಕ್ಕೋಸ್ಕರ ಎಲ್ಲ ಎತ್ತು ಕಮ್ಮಿ ಮಾಡ್ತಿದ್ದಾರೆ.
ಹಾಂ ಓಕೆ.
ಟ್ಯಾಕ್ಟ್ರಿ ಬಂದಿತ್ತಲ್ಲ ಇವಾಗ, ಎಲ್ಲ ಟ್ಯಾಕ್ಟ್ರಿಗೆ ಹೊಡ್ಕೊಂತ ಅಂತಾರೆ
ಹಾಂ ಓಕೆ ಅಣ್ಣ, ಈ ಎರೆ ಹೊಲದಲ್ಲಿ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಇಳುವರಿ ತೆಗಿಬೋದು ತೆಗೆದ್ರೆ?
ಸರ್. ಬಂದು ಅದು ನಾವು ತೆಗ್ದಂಗೆ ಸರ್, ನಾವು ಮಾಡ್ದಂಗೆ ಕಷ್ಟಪಟ್ಟು ಮಾಡ್ದಂಗೆ.
ಓಕೆ, ಇದು ಮಳೆ ಮಳೆಯಿಂದ ಬೆಳೆ ಅಲ್ಲ?
ಹಾಂ, ಮಳೆಯಿಂದ ಬೆಳೆ, ಮಳೆ ಜಾಸ್ತಿ, ಮಳೆಗಾಲ ಜಾಸ್ತಿ ಆಯ್ತು ಅಂದರೆ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹಾಂ ಓಕೆ, ಕೀ ತಗೊಂಡ್ರೆ ಶೀತ ಜಾಸ್ತಿ ಆಗಿ ಹೋಗುತ್ತೆ.
ಮಳೆ ಬರ್ ಶೀತ ಜಾಸ್ತಿ ಆಗಿ ಹೋಗುತ್ತೆ.
ಓಕೆ.
ಒಂದು ಸ್ವಲ್ಪ ಬಡ ಮಳೆಗಾಲ ಆದರೆ ಜೋಳ ಚೆನ್ನಾಗಿ ಬೆಳೆದುತ್ತೆ,
ಹಾಂ ಓಕೆ, ಕಮ್ಮಿ ಮಳೆಗಾಲ ಆದ್ರೆ ಅಂದ್ರೆ ಶೀತ ಜಾಸ್ತಿ ಆಗದಂಗಿದ್ರೆ ಚೆನ್ನಾಗಿ ಬರುತ್ತೆ ಜೋಳ.
ಚೆನ್ನಾಗಿ ಬರುತ್ತೆ.
ಹಾಂ ಓಕೆ, ಹೌದಾ? ನೀವು ಎಷ್ಟು ಜನ ಮಕ್ಕಳಣ್ಣ?
ತಮ್ಮ ಸರ್, ನಾವು ನಾಲ್ವರು ಸರ್.
ನಾಲ್ಕರ?
ಹಾಂ ಓಕೆ.
ತಂಗಿಯರು ಇಬ್ಬರು ಮದುವೆ ಐತೆ, ತಮ್ಮ ಒಬ್ಬ ಇದ್ದಾನೆ ಸರ್, ಅವ್ನು ತುಮಕೂರು ತುಮಕೂರಲ್ಲಿದ್ದಾನೆ.
ಹ್ಮ್ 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 ಓಕೆ, ಹೌದಾ?
ಹಂಗಾಗಿ ಸರ್ ನಾವು ಬೇಸಾಯ ಮಾಡ್ಕೊಂತದ್ದು
ಹಾಂ ಓಕೆ. ಇದನ್ನ ಬಿಟ್ಟು ಬೇರೆ ಇನ್ನೆಲ್ಲ ರೈತಣ್ಣ ಹೊಲ?
ಸರ್. ಇದೆ ಸರ್, ಬೇರೆ ಮಲ್ಡಿ ಮಲ್ಡಿ ಇದೆ ಸರ್.
ಬೇರೆ ಎಲ್ಲೆಲ್ಲಿದೆ? ಹಾಂ ಹಾಂ ಓಕೆ.
ಮತ್ತೆ ಇಲ್ಲೇ ಕೆಂಗ್ಲು ಬರುತ್ತೆ ಸರ್ ಇಲ್ಲೇ.
ಹಾಂ ಹಾಂ
ಇದು ಸರ್ ಅದು ಮರ ಕಾಣಿಸ್ತಲ್ಲ ದೊಡ್ಡ ಮರ, ಆ ಮರದ ಮಗಲ ಅಲ್ಲೊಂದು ಎಕರೆ ಅಲ್ಲಿ ಅಡಿಕೆ ಗಿಡ ಏನಲ್ಲ ಸರ್ ನಮ್ದು ಇರೋದು ಬೆದ್ಲೆ ಜಮೀನು.
ಹಾಂ ಹಾಂ ಓಕೆ. ಅಡಿಕೆ ಗಿಡ ಏನಾರು ಹಾಕಿದ್ರಾ? ಇಲ್ಲ, ಎಲ್ಲ ಬೆದ್ಲು ಜಮೀನೇ. ಹಾಂ ಓಕೆ.
ಒಂದು ಏಳು ಎಕರೆ ಇದೆ ಸರ್, ಎಲ್ಲ ಒಂದು ದೊಡ್ಡಪ್ಪ ನಮ್ಮದು ಎಲ್ಲ ಬೆದ್ಲೆ.
ಹ್ಮ್ ಹ್ಮ್
ನಾವು ಅಡಿಕೆ ಗಿಡ ಪಡಿಕೆ ಗಿಡ ಎಲ್ಲ ಕಟ್ಟಿಲ್ಲ
ಓಕೆ ಅಣ್ಣ, ಇವು ಎತ್ತು ಸಾದೆತ್ತ ಎಂಥವು ಎತ್ತು?
ಸರ್, ಸಾದೆ ಎತ್ತು
ಸಾದೆತ್ತು. ಓಕೆ ಅಣ್ಣ, ಈಗ ಕುಂಟೆ ಹೆಂಗ್ ಹುಡ್ಕೊಂಡಿರ ಇದು ಯಾವ ಥರ ಟೆಕ್ನಿಕಲಿ ಅಂದ್ರೆ ಯಾವ ಥರ ಅಂತಂತಂದ್ರೆ ಆ, ಕುಂಟೆ ಯಾವ ಥರ ಎಳಿಬೇಕು ಅಥವಾ ಊಡೋದು ಹೆಂಗ್ ಯಾವ ಥರ ಇದನ್ನ ಎತ್ತು ಹೊಡಿರೋದು?
ಹಾಂ ಸರ್. ಎತ್ತು ಊಡ ಇನ್ನು ಮಾಮೂಲಿ ಊಡೋದರ ಸರ್ ಊಡಿರೋದು. ಅಂದರೆ ಇದು ಎಳಿಬೇಕಂದ್ರೆ ಇವೆರಡು ಇದು ಬೇಕು ಸರ್, ಇಲ್ಲಾಂದ್ರೆ ಇದು ಬರೋಲ್ಲ.
ಹ್ಮ್ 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 ಹಾ ಹಾ
ಹಂಗಾಗಿ ಹಗ್ಗ ಬಿಗಿ ಮಾಡ್ಕೊಂಡು ಎಳಕ್ ಕಟ್ಬೇಕು.
ಓಕೆ. ಹತ್ಕೊಂಡು ಊಡೋದೇನಿಲ್ಲ, ನೀವು ಹತ್ಕೊಂಡು ಹೊಡಿಬೇಕು ಬೇಸಾಯನ.
ಹಾಂ ಹತ್ತಿ ಇಲ್ಲ ಹತ್ತಿ ಹತ್ತಿ ಹ್ಞೂ
ಹಾ ಓಕೆ. ಬೊಂಬ್ ಇದೇ ಥರನ ಹಾಕೋದು?
ಹಾಂ ಸರ್. ಇದು
ಹಾಂ ಓಕೆ. ನಗ ದೊಡ್ಡದ ಸಣ್ಣದಣ್ಣ?
ಸರ್ ಅದು ಕಬ್ಬಣ್ಣನಾಗ ಮೊದಲೆಲ್ಲ ಹೊಲ ಹೊಡಿತಿಲ್ಲ ಸರ್ ಎತ್ನಾಗ ಕಬ್ಬಣ್ಣಾಗ್ಲು ಅದು ಆದ್ನಾಗ ಸರ್ ಅದು.
ಹಾಂ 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 ಓಕೆ. ಎಷ್ಟು ಗಂಟೆಗೆ ಹೊಡಿದ್ರಣ್ಣ?
ಸರ್ ಇದನ್ನ ಇಲ್ಲ ಅಲ್ಲೊಂದು ಎಕರೆ ಹೊಡ್ಕೊಂಬಂದು ಇಲ್ಲಿ ಬಂದೀನಿ ಸರ್ ಬೆಳಿಗ್ಗೆಯಿಂದ.
ಒಂದು ಎರಡು ಅವರ್ ಮೂರು ಅವರ್ ಬೇಕಾ?
ಹಾಂ ಜಾಸ್ತಿ ಬೇಕು ಸರ್.
ಒಂದು ನಾಲ್ಕು ಅವರ್ ಹಂಗನ?
ಹಾಂ
ಹಾಂ ಓಕೆ. ಇನ್ನು ಇಷ್ಟು ಹೊಡೆದ್ರೆ ಆಯ್ತಲ್ವಾ?
ಹಾಂ ನಾನು ಸ್ವಲ್ಪ ಸರ್ ಇದು ಮಾಡಿದ್ರೆ ಆಯ್ತು.
ಹಾಂ ಓಕೆ ಓಕೆ.
ಇನ್ನೊಂದು ಅರ್ಧ ಎಕರೆ ಸರ್ ಅಲ್ಲಿಗೆ ಹೊಡಿ ಹೋಗ್ತೀನಿ.
ಈಗ ಇಲ್ಲಿಂದ ಹೋಗ್ಬೇಕು ಹೊಡಿಯಕ್ಕೆ?
ಹಾಂ ಇಲ್ಲಿಂದ ಹೋಗ್ತೀನಿ ಸರ್.
ಈಗ ಅದು ಆದ ತಕ್ಷಣ ಹೋಗ್ತೀಯಾ?
ಹಾಂ ಸರ್.
ಹಾಂ ಓಕೆ. ಸ್ನೇಹಿತರೆ, ಅವರಿಗೆ ಮತ್ತೆ ಈಗ ಬೇರೆ ಕೆಲಸ ಇದೆ, ಕೊಳ್ಳೊಡಿಯಕ್ಕೆ ಇನ್ನೂ ಬೇರೆ ಹೊಲ ಇದೆ ಅಂತ ಅಲ್ಲಿ ಹೋಗ್ಬೇಕಂತೆ, ಹಂಗಾಗಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಓಕೆ ಅಣ್ಣವ್ರ, ಇವತ್ತೇನು ನಿಮ್ಮ ಹೊಲದಲ್ಲಿ ಮೆಕ್ಕೆಜೋಳ ಬಿತ್ತಿ ಮೂರು ದಿವಸ ಆದ್ಮೇಲೆ ಇವತ್ತು ನಮ್ಮ ಕಡೆ ಕೊರಡು ಅಂತೀವಿ, ನೆಲ ಬಿಗಿ ಬರಲಿ ಅಂತ ಹೊಡಿತೀವಿ.
ನಾವು ಹಾಂ ಸರ್.
ಆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣರೇ.